ಎಲ್ರಿಗೂ ನಮಸ್ತೆ. ಬದುಕು ಬದಲಿಸಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಹಣ ಬೇಡ, ಯೋಚನೆಗಳು ಬದಲಾದರೆ ಸಾಕು. ಇದಕ್ಕೆ ಉದಾಹರಣೆಯಾಗಿ ಒಂದು ಸಣ್ಣ ಕತೆ ಹೇಳ್ತೀನಿ. ಆತ 5ನೇ ತರಗತಿಯ ಹುಡುಗ. ನಿನ್ನೆಯಿಂದ ಅಮ್ಮನ ಬಳಿ ಗಲಾಟೆ ಮಾಡಿ 80 ರು ತೆಗೆದುಕೊಂಡು ಉಡುಪಿಯ ಆ ಮೆಡಿಕಲ್ಗೆ ಬಂದಿದ್ದ. ಡೈರಿ ಮಿಲ್ಕ್ನ ಕ್ರಿಸ್ಪೆಲ್ಲೋ ಎನ್ನುವ ಚಾಕ್ಲೇಟ್ ತಿನ್ನುವ ಆಸೆಯಾಗಿತ್ತು ಅವನಿಗೆ. ದೂರದಲ್ಲಿ ಕಾಣುತ್ತಿತ್ತು ಆ ಚಾಕ್ಲೇಟ್. ಆಸೆಯಿಂದ ಬಾಯಲ್ಲಿ ನೀರು ಕೂಡ ಬರ್ತಾ ಇತ್ತು. ಅಕ್ಕನಿಗೆ ಒಂದು ಪೀಸ್ ಕೊಡ್ತೀನಿ, ಉಳಿದದ್ದು ಇಲ್ಲೇ ತಿಂದು ಬಿಡ್ತೇನೆ ಎಂದು ಯೋಚಿಸುತ್ತಿತ್ತು ಅವನ ಮನಸ್ಸು. ಆದರೆ ಮೆಡಿಕಲ್ನ ಹುಡುಗ ಬಹಳ ಹೊತ್ತಿನಿಂದ ಒಬ್ಬ ಅಜ್ಜನಲ್ಲಿ ಜೋರು ಜೋರಾಗಿ ಮಾತನಾಡುತ್ತಿದ್ದ. ನೋಡಿ ಅಜ್ಜ, ಈ ಇನ್ಹೇಲರ್ಗೆ 280 ರು, ನೀವು ಕೊಟ್ಟಿರುವುದು 200 ಮಾತ್ರ, 80 ರು ಕಡಿಮೆ ಇದೆ ಮತ್ತೆ ಹೇಳಿದ ಸಿಟ್ಟಿನಿಂದ. ಅಜ್ಜ ಮತ್ತೆ ತನ್ನ ಕೊಳೆಯಾದ ಪೈಜಾಮದ ಎಲ್ಲ ಕಿಸೆಯನ್ನು ಮತ್ತೆ ತಡಕಾಡಿದರು. ಅಷ್ಟೇ ಇರುವುದು ಸರ್ ಎಂದು ಬೇಸರದಿಂದ. ಅಂಗಡಿಯ ಹುಡುಗ ಅಜ್ಜನ ಕೈಯಿಂದ ಇನ್ಹೇಲರ್ನನ್ನು ಕಸಿದುಕೊಂಡು, ನಿನ್ನ 80 ರುವಿನ ನನ್ನ ಸಂಬಳದಿಂದ ಕಟ್ ಮಾಡುತ್ತಾರೆ, ಹೋಗು ಹೋಗು ಇಲ್ಲಿಂದ, ಬೆಳಿಗ್ಗೆ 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 ಎಂಥ ಗಿರಾಕಿ ಬರುತ್ತಾರೆ ಮತ್ತೆ ಕೂಗಿದ. ಈ ಬಾರಿ ಅವನ ಸ್ವರ ಜೋರಾಗಿತ್ತು. ಸುತ್ತ ಇದ್ದ ಗ್ರಾಹಕರು ಅಜ್ಜನನ್ನೊಮ್ಮೆ ಗುರಾಯಿಸಿದರು. ಅಜ್ಜ ಮತ್ತೆ ಹಣ ಕೊಡುತ್ತೇನೆ ಕೊಡಿ ಸರ್ ಎಂದು ಬೇಡುತ್ತಾನೆ. ಕ್ಷಣ ಕ್ಷಣಕ್ಕೂ ಅಜ್ಜನ ಉಸಿರಿನ ವೇಗ ಹೆಚ್ಚಾಗುತ್ತಿತ್ತು. ಅಲ್ಲೇ ಕುಸಿದ ಅಜ್ಜ ಹಿಂದೆ ಮುಂದೆ ಜನ ಜಂಗುಳಿಯಲ್ಲಿ ತೊಡಗಿತ್ತು. ಆ ಚಾಕ್ಲೇಟ್ಗೆಂದು ಬಂದ ಹುಡುಗ ತನ್ನ ಚಾಕೊಲೇಟಿಗೆಂದು ತಂದ 80 ರು ಅಲ್ಲಿಟ್ಟು ಆ ಇನ್ಹೇಲರ್ ಕೊಂಡು ಅಜ್ಜನಿಗೆ ಕೊಟ್ಟ. ಅಜ್ಜ ಅದಾಗಲೇ ನೆಲದ ಮೇಲೆ ಬಿದ್ದಿದ್ದ. ರಪರಪನೆ ನಡುಗುವ ಕೈಗಳಿಂದ ಇನ್ಹೇಲರ್ ಓಪನ್ ಮಾಡಿದವನೇ ಕೈಯಲ್ಲಿ ಕ್ಯಾಪ್ಸೂಲ್ ಅದರಲ್ಲಿ ಹಾಕಿ ಮೂರು ಬಾರಿ ಮೇಲೆ ಎಳೆದ. ನಿಧಾನಕ್ಕೆ ಅಜ್ಜನ ಶ್ವಾಸ ಸರಿಯಾಗಿತ್ತು. ಎಲ್ಲ ಜನ ಅಜ್ಜನನ್ನು ಸುತ್ತುವರೆದಿದ್ದರು. ಆ ಹುಡುಗ ಹಾಗೂ ಅಂಗಡಿಯ ಹುಡುಗ ಅಜ್ಜನ ಬಳಿ ಕೂತಿದ್ದರು. ಅಜ್ಜ ಕೇಳಿದ ಹುಡುಗನಲ್ಲಿ, ನಿನಗೆ ಮರಳಿಸಲು ನನ್ನಲ್ಲಿ ಏನೂ ಇಲ್ಲ, ಏನು ಮಾಡುವುದು ಎಂದು. ಅಜ್ಜನ ಮುಖದಲ್ಲಿ ಬೇಸರವಿತ್ತು. ಒಂದು ಕ್ಷಣ ಮೌನಿಯಾದ ಹುಡುಗ ನಗುತ್ತಾ ಹೇಳಿದ, ಇರಲಿ ಬಿಡಿ ಅಜ್ಜ, ಅಮ್ಮ ಚಾಕೊಲೇಟು ತಗೋ ಎಂದು ಕೊಟ್ಟಿದ್ರು, ಚಾಕೊಲೇಟು ತಿಂದು ಬಿಟ್ಟೆ ಅಂತ ಸುಳ್ಳು ಹೇಳ್ತೀನಿ. ಇದರಿಂದ ಅಮ್ಮ ಸ್ವಲ್ಪ ಹೊಡಿಬೋದು, ಅಕ್ಕ ಒಂದೆರಡು ಏಟು ಕೊಡಬಹುದು, ಅಷ್ಟೇ ತಾನೇ. ಆದರೆ ಇಂದು ಆ 80 ರು ನಿಮ್ಮ ಜೀವ ಉಳಿಸಿದೆ. ಆ ಸಿಹಿಯ ಎದುರು ಈ ಚಾಕೊಲೇಟ್ ಏನೂ ಇಲ್ಲ ಅಂತ ಹೇಳಿ ನಗು ನಗುತ್ತಾ ಮನೆಯ ಕಡೆ ಓಡಿದ. ಅಲ್ಲೇ ಇದ್ದ ಅಂಗಡಿಯ ಹುಡುಗನಿಗೆ ಆ ಮಗುವಿನ ಮಾತು ಕಪಾಳಕ್ಕೆ ಬಾರಿಸಿದಂತೆ ಆಗಿತ್ತು. 80 ರು ಕಡಿಮೆ ಇದ್ದರೂ ಅದನ್ನು ಕೊಡಬಹುದಿತ್ತು. ಆ ಮಗು ಹೇಳಿದಾಗ 80 ರು ತನ್ನ ಸಂಬಳದಿಂದ ಹೋದರೂ ಚಿಂತೆ ಇರುತ್ತಿರಲಿಲ್ಲ ಎಂದು ಯೋಚಿಸಿದವನೇ ಆ 80 ರೂಯ ಕ್ರಿಸ್ಪೆಲ್ಲೋ ಚಾಕ್ಲೇಟಿನೊಂದಿಗೆ ಹುಡುಗ ಓಡುತ್ತಿದ್ದ ಕಡೆ ಜೋರಾಗಿ ಓಡಿದ. ಹುಡುಗನಿಗೆ ಚಾಕಲೇಟು ಕೊಟ್ಟು ಇಷ್ಟಗಲ ಅರಳಿತ್ತು ಹುಡುಗನ ಮುಖ.
ಮುಗ್ಧ ಹುಡುಗ ಕೇಳಿದ, ಅಂಕಲ್, ನನ್ನ ಬಳಿ ಹಣ ಇಲ್ಲ. ನಕ್ಕ ಅಂಗಡಿಯವ ಹೇಳಿದ, ತೊಂದರೆ ಏನಿಲ್ಲ, ನನ್ನ ಯಜಮಾನ ಒಂದೆರಡು ಬೈಯಬಹುದು, ನನ್ನ ಸಂಬಳದಿಂದ 80 ರು ತೆಗೆಯಬಹುದು ಅಷ್ಟೇ ತಾನೇ? ನೀನು ನನಗೆ ಕಲಿಸಿದ ಅದ್ಭುತ ಜೀವನ ಪಾಠ ಇದಕ್ಕೇನು ಕಡಿಮೆ ಎಂದು ಬಿಟ್ಟ. ಇದನ್ನು ಎಲ್ಲ ಗಮನಿಸುತ್ತಿದ್ದ ಮೆಡಿಕಲ್ನ ಮಾಲೀಕ ಜೋರಾಗಿ ಕೂಗಿ ಹೇಳಿದ, ನಿನ್ನ ಸಂಬಳಕ್ಕೆ 80 ಅಲ್ಲ, 200 ರು ಕೂಡಿಸಿಕೊಡುತ್ತೇನೆ, ನಿನಗೊಂದು ಸಲಾಂ ಎಂದು. ಅದೆಷ್ಟು ಸುಂದರ ಸಂದೇಶ! ಮಗುವೊಂದು ಹೇಳಿಕೊಟ್ಟ ಪಾಠ ಅಂಗಡಿಯ ಹುಡುಗ, ಅಂಗಡಿಯ ಮಾಲಕನ ಜೀವನ ಬದಲಾಯಿಸಿದರೆ ಆ ವೃದ್ಧನ ಜೀವವನ್ನೇ ಉಳಿಸಿಬಿಟ್ಟಿತು. ಇಂತಹ ಅದೆಷ್ಟೋ ಪಾಠ ಪ್ರತಿನಿತ್ಯ ಸಮಾಜದಿಂದ ನಾವು ಕಲಿಯಬಹುದು. ನೆನಪಿರಲಿ, ಬದುಕು ಬದಲಿಸಬೇಕು ಎಂದುಕೊಂಡಿದ್ದರೆ ಅದಕ್ಕೆ ಹಣ ಬೇಡ, ಯೋಚನೆಗಳು ಬದಲಾದರೆ ಸಾಕು. ಕೆಲವೊಂದು ಸಣ್ಣ ಸಣ್ಣ ಕಾಳಜಿಗೂ ಸಹ ಒಂದು ಜೀವವನ್ನೇ ಉಳಿಸಬಲ್ಲ ಶಕ್ತಿ ಇರುತ್ತದೆ. ನಗು ಸದಾ ನಿಮ್ಮದಾಗಿರಲಿ. ರಾಘವೇಂದ್ರ ಗಾಡ್ರಗದ್ದೆ, VRW Agumbe. ಧನ್ಯವಾದಗಳು.